ಒಂದು ಪಕ್ಷದ ಓಲೈಕೆ ಮಾಡೋರು ಬುದ್ಧಿಜೀವಿಗಳ ಬುದ್ಧಿಜೀವಿಗಳಂದ್ರೆ ಸಾಮಾಜಿಕ ಕಳಕಳಿ ಕಾಳಜಿ ಇರಬೇಕು.
ಬಜೆಟ್ ನಿಗದಿ ಮಾಡ್ಬೋದಾ?
ನೋಡಿ, ಒಂದು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ನಾವು ಜನಗಣತಿ ಜೊತೆಯಲ್ಲಿ ಜಾತಿ ಗಣತಿ.
ಇಪ್ಪತ್ತೆಂಟಕ್ಕೆ
ಜನಗಣತಿ ಮುಗಿಲಿಕ್ಕೆ ಎಷ್ಟು ಸಮಯ ಬೇಕಾಗ್ತದ ಅಷ್ಟೇ ಜಾತಿ ಗಣತಿಗೂ ಸಮಯ ಬೇಕಾಗ್ತದೆ. ಎರಡೂ ಏಕಕಾಲಕ್ಕೆ ನಡೀತವೆ. ಇವರು ಮತ್ತು ನಾನು ಕೇಳ್ತೇನೆ ಸಿದ್ದರಾಮಯ್ಯನವ್ರಿಗೆ, ಅಷ್ಟೆಲ್ಲ ಹೇಳೋನು, ದೇಶದಲ್ಲಿ ಚಪ್ಪಲಿ ಹೊಲದ ಬದುಕ್ತಕ್ಕಂಥವ್ರು, ಕಕ್ಕಸ ತೊಳೆದು ಬದುಕ್ತಕ್ಕಂಥವ್ರು, ರಸ್ತೆ ಚರಂಡಿ ಗೂಡಿಸಿ ಬದುಕ್ತಕ್ಕಂಥವ್ರಿಗೆ ಮೀಸಲಾತಿ ಒಳ ಮೀಸಲಾತಿ ಕೊಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದನೇ ತಾರೀಕಿಗೆ ಆರ್ಡರ್ ಮಾಡ್ತಲ್ಲ, ಸಿದ್ದರಾಮಯ್ಯನವ್ರು ಕುಂಡಿ ಕೆಳಗಿಟ್ಕೊಂಡು ಕೂತಾರ. ಅದಕ್ಕೇನು ಹೇಳ್ತಾರೆ ಉತ್ತರ? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಒಳಗೆ ಇದೇ ಸಿದ್ದರಾಮಯ್ಯ, ಇದೇ ಖರ್ಗೆ, ಇದೇ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು?
ಇದೇ chitradurga ದಲ್ಲಿ.
ಜನರಿಗೆ ಮೋಸ ಮಾಡಿದ್ರು. ಇಲ್ಲೇ ಸಮಾವೇಶ ಮಾಡಿದ್ರು chitradurga ದಲ್ಲಿ. ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲಿ ಒಳ ಮೀಸಲಾತಿ ಕೊಡ್ತೀವಿ, ನೀವು ನಮಗೆ ಓಟ್ ಹಾಕ್ರಿ ಅಂತೇಳಿ. ನಾಲಿಗೆ ಒಂದದ ಎರಡದ ಹಾವಿನಗತ್ಲೆ ಎರಡು ನಾಲಿಗೆ ಇರ್ತಕ್ಕಂಥವ್ರು ಇವ್ರು congress ನವರು. ಇವತ್ತು ಹೇಳ್ತಾರ ಅಂಬೇಡ್ಕರ್ನ bjp ಅವರು ಸೋಲಿಸಿದ್ರು. bjpನೇ ಇದ್ದಿದ್ದಿಲ್ಲ, bjp ಹುಟ್ಟಿದ್ದಿಲ್ಲ ಅವಾಗ, ಆ ಪಕ್ಷನೇ ಇರಲಿಲ್ಲ.
ಯಾವುದೋ ಯಾವುದೋ ಒಂದು ಪತ್ರ ತಂದ್ಬಿಟ್ಟಿದ್ದಾರೆ.
ಕೇಳಿ, ಹ?
ಯಾವುದೋ ಒಂದು ಪತ್ರನ ತಗೊಂಬಂದು
ಯಾವ್ದು ಪತ್ರ? ಪತ್ರ ನಾನ್ ಕೇಳ್ತೇನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲೇ ಚುನಾವಣೆ ನಿಂತಾಗ ಕಾರ್ಜೋಳ್ಕರ್ ಅನ್ನುವ್ರನ್ನ ನಿಲ್ಲಿಸಿ ಸೋಲಿಸಿ ಮೂರು ಬಾರಿ ಅಂದಿನ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಹೋಗಿ ಕ್ಯಾಂಪೇನ್ ಮಾಡಿ ಸೋಲಿಸ್ತಾರ. ಸೋಲಿಸಿ ಬರೀ ಭಾರತ ದೇಶದಲ್ಲ, ಇಡೀ ದೇಶದ ತುಂಬ ಅವ್ರು ಹೋದಲ್ಲೆಲ್ಲ ಅಂಬೇಡ್ಕರ್ನ ಸೋಲಿಸಿದ್ದು ಸಂಭ್ರಮ ಆಚರಿಸಿದ. ಅದಕ್ಕೇನು ಉತ್ತರ ಹೇಳ್ತಾರೆ ಸಿದ್ದರಾಮಯ್ಯ? ಅದಕ್ಕೇನು ಹೇಳ್ತಾರೆ ಖರ್ಗೆ?
congress.